ಬಂಧುಗಳೇ, ಡಿಸೆಂಬರು ಹದಿನೇಳನೇ ತಾರೀಕು ಚಳಿಗಾಲದ ಅಧಿವೇಶನ ಸದನದಲ್ಲಿ ಕೇಂದ್ರ ಪಾರ್ಲಿಮೆಂಟಲ್ಲಿ ನಡೀತಾ ಇರ್ತದೆ. ಎಪ್ಪತ್ತೈದನೇ ಸಂವಿಧಾನದ ಆಚರಣೆಗೆ ಸಂಬಂಧಪಟ್ಟಂಗೆ ಚರ್ಚಾ ಸಭೆಯಲ್ಲಿ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂತಹ ಅಮಿತ್ ಶಾ ಅವರು ಮಾತನಾಡ್ತಾ ಇರ್ತಾರೆ. ಅವರು ಮಾತಾಡ್ತಾ ಮಾತಾಡ್ತಾ ಅಂಬೇಡ್ಕರ್ ಅಂಬೆ अभी एक व्यसन हो रहा है, अंबेडकर अंबेडकर अंबेडकर, इतना नाम भगवान भगवान का लिए लेकर तो सात जन्म का ಸ್ವರ್ಗ ಮಿಲ್ ಜಾತೆ ಅಂತ ಆತನ ಹೇಳ್ತಾನೆ. ಅದ್ರ ಅರ್ಥ ಏನು ಅಂತಂದ್ರೆ, ಅಂಬೇಡ್ಕರ್ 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 ಅಂತ ಹೇಳೋದ್ರ ಹೇಳುವಂಥದ್ದು ಜನರಿಗೆ ಫ್ಯಾಷನ್ ಆಗಿದೆ ಭಾರತ ದೇಶದಲ್ಲಿ. ಇಷ್ಟೇ ಸಾರಿ ಇಷ್ಟು ಬಾರಿ ಭಗವಂತನ ಹೆಸರು ತಗೊಂಡಿದ್ರೆ ಏಳು ಜನ್ಮಗಳ ಸ್ವರ್ಗ ಸಿಗ್ತಾ ಇತ್ತು ಅಂತ ಅದ್ರ ಅರ್ಥ. ಯಾವ ರೀತಿಯ ಸ್ವರ್ಗ ಅನ್ನೋದ್ರ ಬಗ್ಗೆ ಅವ್ರು ಸ್ವಲ್ಪ ವಿಶ್ಲೇಷಣೆ ಮಾಡಿ ಹೇಳಬೇಕಾಗಿದೆ. ಭಾರತದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಜನರಿಗೆ ಇವತ್ತು ಭೂಮಿಯ ಮೇಲೆ ಸ್ವರ್ಗ ಕಾಣಿರ್ತಕ್ಕಂಥದ್ದು ಸಂವಿಧಾನದ ತತ್ವ ಸಿದ್ಧಾಂತಗಳಿಂದ, ಸಂವಿಧಾನದ ಆಶಯದಿಂದ, ಅಂಬೇಡ್ಕರ್ ಅವರ ಚಿಂತನೆಗಳಿಂದ ಅಂತ. ಅಂಬೇಡ್ಕರ್ ಚಿಂತನೆಗಳನ್ನ, ಅವರ ಮೌಲ್ಯಗಳನ್ನ, ಅವರ ತತ್ವ ಸಿದ್ಧಾಂತಗಳನ್ನ, ಅವರ ಸಮಾನತೆ ಸಹಬಾಳ್ವೆಯ ಘೋಷವಾಕ್ಯಗಳ ಅರ್ಥಗಳನ್ನ, ಅದನ್ನ ಅದರ ಮೌಲ್ಯಗಳನ್ನ ಕಮ್ಮಿ ಮಾಡಿ ಅಲ್ಲಿ ಭಗವಂತನ ನಿಲ್ಲಿಸೋದ್ರ ಮೂಲಕ ಕೇಸರಿ ಮನಸ್ಥಿತಿಯಲ್ಲಿ ಜನರಲ್ಲಿ ಕೋಮು ದ್ವೇಷಗಳನ್ನ ತುಂಬುವಂಥ ಯೋಚನೆಗಳಲ್ಲಿ ಆ ಒಂದು ಹೇಳಿಕೆಯಲ್ಲಿ ಷಡ್ಯಂತ್ರ ಕಾಣಿಸ್ತಾ ಇದೆ ನಮಗೆ. ಈ ನಮ್ಮ ದೃಷ್ಟಿಯಲ್ಲಿ ಸಂವಿಧಾನ ಮತ್ತು ಅಂಬೇಡ್ಕರ್ ಒಂದೇ. ಅಂಬೇಡ್ಕರ್ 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 ಅಂತ ಯಾಕೆ ಹೇಳ್ತಾನೆ ಅಂತಂದ್ರೆ, ಸಂವಿಧಾನ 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 ಅಂತ ಹೇಳಲಾರ್ದಿರ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದಾರೆ. ಸಂವಿಧಾನ ಮತ್ತೆ ಅಂಬೇಡ್ಕರ್ ಒಂದೇ ಕಾಯಿನ್ ಇದ್ದಂಗೆ ಅದು. ಎರಡೂ ಕಡೆ, ಒಂದು ಕಡೆ ಸಂವಿಧಾನ ಒಂದು ಕಡೆ ಅಂಬೇಡ್ಕರ್ ಇದ್ರು ಅದ್ರ ಮೌಲ್ಯ ಒಂದೇ, ಅದು ಒಂದೇ ಮೌಲ್ಯ ಆ ಕಾಯಿನದು ಅಂತ. ಸಂವಿಧಾನ ಅಂತ ಹೇಳಲಾರ್ದಿರ ಅಂಬೇಡ್ಕರ್ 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 ಅಂತ ಹೇಳ್ತಾನೆ. ಸಂವಿಧಾನ ಅಂತಂದ್ರೆ ಇವತ್ತು ನಾವು ಬದುಕ್ತಾ ಇರ್ತಕ್ಕಂಥ ಬದುಕು, ಇವತ್ತು ಏನು ತಳ ಸಮುದಾಯಗಳು ಕಟ್ಟಿಕೊಟ್ಟಿರ್ತಕ್ಕಂಥ ಬದುಕು, ಆ ಬದುಕು ಬದುಕ್ತಾ ಇರ್ತಕ್ಕಂಥ ಬದುಕನ್ನು ಸಹಿಸಲಾರ್ದಿರ ಆ ಬದುಕನ್ನು ಕಿತ್ಕೊಳ್ಳೋದಕ್ಕೆ, ಆ ಬದುಕಿಗೆ ಕೊಳ್ಳಿ ಇಕ್ಕೋದಕ್ಕೆ ಅಮಿತ್ ಶಾ ಅಂಬೇಡ್ಕರ್ ಅವರ ಮೌಲ್ಯವನ್ನು ಕುಗ್ಗಿಸೋದಕ್ಕೆ ಈ ರೀತಿ ಹೇಳಿ ಭಾರತ ದೇಶಾದ್ಯಂತ ಇರ್ತಕ್ಕಂಥ ಶೋಷಿತ ಸಮುದಾಯಗಳ ಭಾವನೆಗಳನ್ನ ಕೆಣಕಿದ್ದಾನೆ. ಈ ಕೆಣಕೋ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಏನು ಹತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಸರ್ಕಾರ ರಚಿಸವರ ಕೇಂದ್ರದಲ್ಲಿ ಆ ಒಂದು ಇನ್ಯಾರು ನಮ್ಮನ್ನು ಮುಟ್ಟೋಕ್ಕಾಗಲ್ಲ, ನಾವು ಬದುಕಿರ್ತಕ್ಕಂಥವರೆಗೂ ನಾವೇ ಅಧಿಕಾರದಲ್ಲಿರ್ತೀವಿ ಅನ್ನೋ ಹಮ್ಮು, ಆ ಅಹಂಕಾರ, ಆ ಒಂದು ಆ ಮದ ತಲೆಗೆ ಏರಿ ಇವತ್ತು ಶೋಷಿತ ಸಮಗಳ ಸಮುದಾಯಗಳನ್ನ ಮುಟ್ಟಿದ್ದಾರೆ. ಆ ಮುಟ್ಟಿರೋದ್ರಿಂದ ದೇಶದಲ್ಲೆಲ್ಲ ಎಲ್ಲ ವಿವಿಧ ರಾಜ್ಯಗಳಲ್ಲಿ ದೇಶಾದ್ಯಂತ ಇವತ್ತು ಹೋರಾಟಗಳು ನಡೀತಾ ಇದೆ. ಈ ಹೋರಾಟಗಳು ಕೋಲಾರದಲ್ಲಿ ಇವತ್ತು ಬಂದ್ ಮಾಡಿದ್ದಾರೆ. ಇವತ್ತು ನಾವೆಲ್ಲ ನಮ್ಮ ನಮ್ಮ ಏನು ಲೀಡರ್ಸ್ ಏನಿದ್ದಾರೆ, ಪ್ರಗತಿಪರ ದಲಿತರು, ರೈತರು, ಅಲ್ಪಸಂಖ್ಯಾತರು, ಈ S D P I, C P M ಎಲ್ಲ ಪಕ್ಷದವರು ನಮಗೆ ಬೆಂಬಲ ಕೊಟ್ಟು ಇವತ್ತೇನು ಬಂದ್ ಮಾಡಿದ್ದಾರೆ. ಬಂದು ಅಭೂತಪೂರ್ವವಾದ ಯಶಸ್ವಿ ಕಾಣಿದೆ. ಕಾರಣ ಏನು ಅಂತಂದರೆ, ನಾವು ಕರೆದಿರ್ತಕ್ಕಂಥದಕ್ಕಿಂತ ಮನೆಗೊಬ್ಬ ಧೀರ ಥರ ಇವತ್ತು ಬಂದು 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 ಆಚರಣೆ ಮಾಡೋರು ಬಂದು. ಕಾರಣ ಏನು ಅಂತಂದರೆ, ಸಂವಿಧಾನ ಸಂವಿಧಾನ ಅನ್ನೋದು ಎಲ್ಲರಿಗೂ ಅವಶ್ಯಕತೆ ಅನ್ನೋದು ಇದೆ ಅನ್ನೋದು ಜನರಿಗೆ ಮನವರಿಕೆ ಆಗಿದೆ. ಸಂವಿಧಾನದ ಆಶಯಗಳಿಂದ ಎಲ್ಲ ಸಮುದಾಯದವ್ರಿಗೂ ಏನು ಉಪಯೋಗ ಆಗಿದೆ, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಯಾವ ರೀತಿ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಅರಿವು ಬಂದಿದೆ. ಅರಿವು ಬಂದಿರೋದಕ್ಕೆ ಅವ್ರನ್ನ ದಿಕ್ಕು ತಪ್ಪಿಸೋದಕ್ಕೆ ಇವತ್ತು ಅಮಿತ್ ಶಾ ಅವರಿಂಥ ಮಾತು ಹೇಳಿ ಹೇಳಿದ್ದಾರೆ. ಅವ್ರನ್ನ ಖಂಡಿಸಿ ಇವತ್ತು ನಾವು ಬಂದ್ ಮಾಡ್ತಾ ಇದ್ದೀವಿ. ಜೊತೆ ಜೊತೆಯಲ್ಲಿ ಮತ್ತೊಂದೇನು ಅಂತಂದರೆ, ಅಮಿತ್ ಶಾ ಅವರು ಎರಡು ಸಾವಿರದ ಎರಡು ಮೂರರಲ್ಲಿ ಗುಜರಾತಲ್ಲಿ ಗೃಹ ಸಚಿವರಾಗಿದ್ದರು, ಗುಜರಾತ್ ಸರ್ಕಾರದಲ್ಲಿ. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳು ನರೇಂದ್ರ ಮೋದಿ ಅವರಾಗಿದ್ದರು. ಆ ಸಂದರ್ಭದಲ್ಲಿ ಸಾಕಷ್ಟು ದಲಿತ ಹೆಣ್ಣುಮಕ್ಕಳ ಮೇಲೆ ಬಲಾತ್ಕಾರಗಳಾಯಿತು. ಪೊಲೀಸ್ ಠಾಣೆಗಳಲ್ಲಿ ದೂರುಗಳು ದಾಖಲಾಗಿ ಅವ್ರು ಜೈಲಿಗೆ ಕಳಿಸಿದಾಗ ಜೈಲಿನಿಂದ ಬಿಡಿಸ್ಕೊಂಡ್ಬರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರನೇ ಅವ್ರಿಗೆ ಬೇಲ್ ಕೊಟ್ಟು ಅವ್ರ ಜೈಲಿಂದ ಬಿಡಿಸ್ಕೊಂಬಂದು ಅವ್ರನ್ನ ಮೆರವಣಿಗೆ ಮಾಡಿ ಮೆರವಣಿಗೆ ಮಾಡಿ ಸಮಾಜಕ್ಕೆ ಎಂಥ ಮಾಹಿತಿ ಕಳಿಸ್ತಾರೆ ಅಂತಂದ್ರೆ, ಇಂಥವ್ರ ಮೇಲೆ ನೀವು ಬಲಾತ್ಕಾರ ಮಾಡಿದ್ರು ಸಹ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಕಳಿಸ್ಕೊಟ್ರು. ಸಾಕಷ್ಟು ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರ ಬದುಕುಗಳನ್ನ ಕಿತ್ಕೊಳ್ಳುವಂಥ ಕೆಲಸ ಮಾಡಿದ್ರು.
ಬಂದ್ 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 ಬಂದ್. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬಂದ್ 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 ಬಂದ್. ಧಿಕ್ಕಾರ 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 ಧಿಕ್ಕಾರ. ಬಂದ್ ಬಂದ್
ಇವತ್ತು ನಾವು ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ನಾವೆಲ್ಲ ಸೇರಿ ಕೋಲಾರ ಬಂದನ್ನ ಆಚರಣೆ ಮಾಡಿದ್ದೀವಿ. ಯಶಸ್ವಿಯಾಗಿ ನಾವೆಲ್ಲ ಸೇರಿ ಸೋದರ ಭಾವನೆಯಿಂದ ಅಂಬೇಡ್ಕರ್ ಪರವಾಗಿ, ಸಂವಿಧಾನದ ಪರವಾಗಿ ಹಾಗೂ ಅಮಿತ್ ಶಾ ಮತ್ತು ಬಿಜೆಪಿಯವರ ವಿರುದ್ಧವಾಗಿ ನಾವು ಇವತ್ತೇನು ಸಂಘಟನೆ ಮಾಡಿದ್ದೀವೋ ಆ ಸಂಘಟನೆ ಕೆಲಸ ನಾವು ಕಾರ್ಯನ ಪೂರ್ತಿ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಯಾವುದೇ ರೀತಿಯ ಸಂವಿಧಾನದ ವಿರುದ್ಧವಾಗಿ ಯಾರಾದರೂ ಮಾತಾಡಿದ್ರೆ ರಾಜಕಾರಣಿಗಳು, ನಾವು ಅವರ ವಿರುದ್ಧವಾಗಿ ಸೆಟೆದು ನಿಂತು ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಇವತ್ತು ನಮ್ಮ ವಾಹಿನಿ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಈ ಬಂದಿನ ಕಾರ್ಯಕ್ಕೆ ಸಹಕರಿಸಿದ ಎಲ್ಲರಿಗೂ ನನ್ನ ನನ್ನ ಕಡೆಯಿಂದ, ಸಮುದಾಯದ ಕಡೆಯಿಂದ ಒಂದು ಅಭಿನಂದನೆಗಳು ಮತ್ತು ವಂದನೆಗಳನ್ನ ಸಲ್ಲಿಸ್ತೇನೆ.
ಜೈ ಭೀಮ್, ಜೈ ಭೀಮ್. ಸ್ನೇಹಿತರು, ಏನು ಬಂದ್ ನಾವು ಕೋಲಾರ ಬಂದ್ ಕ- ಕರೆ ಕೊಟ್ಟಿದ್ವಿ. ಪ್ರಗತಿಪರ ಸಂಘಟನೆಗಳು ಎಲ್ಲ ಸೇರಿ ಅಲ್ಪಸಂಖ್ಯಾತರ ಆ, ಸಹಕಾರ ಕೋರಿದ್ರೆ ಕೋರೋದಲ್ಲಣ, ನಾವೇ ನಿಮ್ಮೊಟ್ಟಿಗೆ, ನಿಮಗೆ ಮೊದಲು ನಾವು ಮಾಡ್ಬೇಕಂತಿದ್ವಿ. ಇವತ್ತು ಕರೆ ಕೊಟ್ಟಿದ್ದೀರಿ, ನಿಮ್ಮೊಟ್ಟಿಗೆ ನಾವು, ನಿಮ್ಮ ನಮ್ಮೊಟ್ಟಿಗೆ ನೀವು. ಸಂವಿಧಾನಕ್ಕೆ ಯಾವತ್ತೇ ಅಪಾಯ ಬರಲಿ, ಯಾವತ್ತೇ ಆಪತ್ತು ಬರಲಿ, ಅಂಬೇಡ್ಕರ್ ಸಾಹೇಬರ ವಿಷಯದಲ್ಲಿ ಏನೇ ಆಪತ್ತು ಬರಲಿ, ಯಾರೇ ಕೆಟ್ಟದ ಮಾತಾಡಲಿ, ಆವತ್ತು ಒಟ್ಟಿಗೆ ನಾವು ಹೋರಾಟ ಮಾಡುವಂಥ ಕೆಲಸ ಮಾಡೋಣ ಅಂತೇಳಿ ಏನು ಮಾತು ಹೇಳಿದ್ರು, ಅದಕ್ಕಿಂತ ಹೇಳಿದ್ದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ಸಂಪೂರ್ಣ ಬಂದಾಗಿರೋದು. ಸ್ನೇಹಿತರೆ, ಇವತ್ತೇನು ಅಂದರೆ ಬರೀ ಕೋಲಾರ ನಗರ ಬಂದ್ ಕೊಟ್ಟಿದ್ದಿದ್ದು, ಕೋಲಾರ ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯ ಅಲ್ಲ. ಆದ್ರೆ ಅಂಥದಿಂದಲೇ ಆಗುವಂಥ ಯಶಸ್ವಿ ಬರೀ ಕೋಲಾರ ನಗರ ಬಂದು ಕೊಟ್ಟ ಇಷ್ಟು ಯಶಸ್ವಿ ಆಗ್ಬೇಕಾದ್ರೆ ಅದಕ್ಕೆ ಅಲ್ಪಸಂಖ್ಯಾತರು, ಮುಸಲ್ಮಾನರು ಏನು ಬೆಂಬಲ ಕೊಟ್ಟ ಅದು ಯಶಸ್ವಿಗೆ ಕಾ- ಕಾರಣ ಆಗ್ತದೆ. ಅದಕ್ಕೆ ನಾವು ಪ್ರಗತಿಪರ ಸಂಘಟನೆಗಳ ಪರವಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತಾ ಇದ್ದೀವಿ. ಮತ್ತೆ ಯಾವತ್ತು ಇವತ್ತೇನು ಸಂವಿಧಾನ ವಿರೋಧಿ ಆ, ಅಮಿತ್ ಶಾ ಏನು ಇದ್ದಾನೆ, ಅಮಿತ್ ಶಾ ಅವರು ಸಂವಿಧಾನ ವಿರೋಧವಾಗಿ, ಸಂವಿಧಾನದ ಪರವಾಗಿ ಏನು ಆತನ ಪ್ರಮಾಣ ವಚನ ಆ, ಸ್ವೀಕಾರ ಮಾಡಿ ಸಂವಿಧಾನದ ಸ್ಥಾನದಲ್ಲಿ ಕೂತಿರುವಂತ ಒಬ್ಬ ರಾಷ್ಟ್ರದ ಒಂದು ಎರಡನೇ ಸ್ಥಾನವಾದಂತ ಒಂದು ಗೃಹ ಮಂತ್ರಿಯಾಗಿ ಇದ್ಕೊಂಡು, ಅಲ್ಲಿ ಆ ಚೇರಲ್ಲಿ ಇದ್ಕೊಂಡು ಕಳಂಕನ ತಂದಿದ್ದಾನೆ. ಏನು ಅಂಬೇಡ್ಕರ್ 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 ಹೆಸರು ಹೇಳಿ ಹೇಳಿ ಕೇಳಿಸ್ಕೊಂಡು ಸಾಕಾಗ್ಬಿಟ್ಟಿದೆ. ಅದೇ ಬದಲು ದೇವ್ರ ನಾಮನ ಸ್ಮರಣೆ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ಬಿಡ್ತಾ ಇದ್ದೀರಿ ಅಂತ ಹೇಳಿದ್ದಾನೆ. ಅದಕ್ಕೆ ಧಿಕ್ಕಾರ ಹೇಳ್ತಾ ನಾವು ಹೇಳೋದಿಷ್ಟು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ. ಸಂವಿಧಾನದ ಫಲವಾಗಿ ಇವತ್ತು ಇಡೀ ಭಾರತದ ಎಲ್ಲ ನೂರ ನಲವತ್ತು ಕೋಟಿ ಜನ ಸುಖವಾಗಿ ಬದುಕ್ತಾ ಇದ್ದಾರೆ. ಅದೇ ಸ್ವರ್ಗ. ಅಮಿತ್ ಶಾ ಏನು ಕಾಲ್ಪನಿಕ ಸ್ವರ್ಗ ಹೇಳಿದ್ದಾನಲ್ಲ, ಅದು ಸ್ವರ್ಗ ಅಲ್ಲ. ಸಂವಿಧಾನ ನಮಗೆ ಸ್ವರ್ಗ ಸೃಷ್ಟಿ ಮಾಡಿದೆ. ಇಲ್ಲೆಲ್ಲ ಮಾನವ ಬಂಧುಗಳು, ಎಲ್ಲ ಪ್ರಾಣಿ ಪಕ್ಷಿ, ಎಲ್ಲ ಪ್ರಕೃತಿ, ಎಲ್ಲ ಆಸ್ತಿಯನ್ನ ಸುಖವಾಗಿ ಬದುಕಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಇದು ಸ್ವರ್ಗ ಸೃಷ್ಟಿ ನಮಗೆ ಸಂವಿಧಾನ ಮಾಡಿಕೊಟ್ಟಿದೆ. ಸಂವಿಧಾನ ಜಿಂದಾಬಾದ್. ಸಂವಿಧಾನ ವಿರೋಧಿಗಳಿಗೆ ಧಿಕ್ಕಾರ ಇರಲಿ, ಅಂಬೇಡ್ಕರ್ ವಿರೋಧಿಗಳಿಗೆ ಧಿಕ್ಕಾರ ಇರಲಿ ಅಂತೇಳಿ ನಾನು ಮಾತನ್ನು ಮುಗಿಸ್ತೇನೆ.
बात करो.
मेहरबान दोस्तों, आज जो हमारा जो ये आज ये बंद जो बनाया गया, ये बंद में बेहतरीन तरीके से हमारे दलित भाइयाँ और माइनॉरिटीज मिलकर ये हमने बंद किया है। ये बंद अल्लाह के फजल से कामयाब हुआ है। इसकी वजह ये थी कि जो पार्लियामेंट के अंदर अमित शाह जो बाबा साहेब अम्बेडकर के ख़िलाफ़ जो आवाज़ उठाई थी, जो बोलना जो बोल बोली थी, इसके ख़िलाफ़ हम सब मिलकर ये एहतजाज किया है। ये एहतजाज कामयाब हुआ है। ये कोलार के अंदर किया है। मैं समझता हूँ ये ये एहतजाज पूरे हिंदुस्तान के अंदर करना चाहिए, पूरे हमारे स्टेट के अंदर करना चाहिए और ख़ासकर हमारे कोलार डिस्ट्रिक्ट वालों से मैं गुजारिश करता हूँ, सब मिलकर इस तरह से एहतजाज किया किया करें। बस मैं इतनी बात कहते हूँ।
नाम नाम का नाम नाम
हिदायतुल्लाह शरीफ।
ಬಿಡಿ ಬಿಡಿ.
एक्स
ಅಣ್ಣ, ಇನ್ನೊಂದ್ಸರಿ ಹೇಳಿ.
हिदायतुल्लाह।
ಇದು ಬಂದನ್ನ ಯಾವ ವಿಚಾರಕ್ಕೆ ಆಗ್ತಾ ಇದ್ದಾರೆ ಅಂದ್ರೆ ಅಮಿತ್ ಶಾಗೆ ಧಿಕ್ಕಾರ ಹೇಳ್ತಾ ನಾನು ಮಾತನ್ನ ಪ್ರಾರಂಭಿಸ್ತಾ ಇದ್ದೀನಿ. ಏನ್ ಇವತ್ತು ಇವತ್ತೇನ್ ಇವತ್ತು ಅಮಿತ್ ಶಾ ಇವತ್ತು ನಮ್ಮನ್ನ ಇದು ಇವತ್ತು ಅಂಬೇಡ್ಕರ್ನ ಹೀನವಾಗಿ ಮಾತಾಡಿರೋದು, ಅದ್ರ ಜೊತೆಯಲ್ಲಿ ಪಾರ್ಲಿಮೆಂಟಲ್ಲಿ ಇರಕ್ಕಂಥ ಮಲ್ಲೇಶ್ ಬಾಬು ಇರ್ಬೋದು ಅಥವಾ ಎಸ್ ಮುನ್ಸ್ವಾಮಿ ಮಾಜಿ ಎಂ ಎಂ ಪಿ ಇರ್ಬೋದು, ಅವ್ರ ಏಕ್ತಿ ಬೆಂಕಿಡ ಅವ್ರ ಮಾತು ಒಂದು ಮಾತು ಕೂಡ ಮಾತಾಡಿಲ್ಲ ಅವರು. ಅವ್ರು ಯಾಕಂದ್ರೆ ಅವರು ಮೀಸಲಾತಿಯಿಂದ ಹೋದವರು, ಮೀಸಲಾತಿ ವಿರೋಧಿಗಳವರು, ಅವರು ಸಮಯ ಸಾಧಕರು, ಅವ್ರು ಕೂಡ ಧಿಕ್ಕಾರ ಹೇಳ್ತಾ ನನ್ಗೆ ಆವಾಗಲೇ ಮುನ್ಸ್ವಾಮಿ ಫೋನ್ ಮಾಡ್ದ, ಏನಣ್ಣ ನೀನು ನನ್ನ ವಿರುದ್ಧ ಸ್ಲೋಗನ್ ಹಾಕ್ತಂತೆ ಅಂತ. ನಾನು ಹೇಳ್ದೆ, ಯಾರೇ ಆಗ್ಲಿ, ನಮ್ಮ ತಾಯಿ ತಂದೆ ಯಾರೇ ಆಗ್ಲಿ ಸಂವಿಧಾನ ವಿರೋಧಿಗಳಾದ್ರೆ ಅವ್ರಿಗೆ ಧಿಕ್ಕಾರನೇ ಅಂತ ಹೇಳಿದ್ದೀನಿ. ಅಂತ ಧಿಕ್ಕಾರನ ಎಲ್ಲ ಬ ಎಲ್ಲ ಮುಸ್ಲಿಂ ಬಾಂಧವರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಿ ದಲಿತರು ಎಲ್ಲರೂ ಕೂಡ ಈ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ಏನು ಸಿಟ್ಟು ಬಂದ್ರೆ ದೇಶ ಚೂಚೂರಾಗ್ಬಿಡ್ತದೆ ಅನ್ನೋ ಜ್ಞಾಪಕ.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ.
ಆಮೇಲೆ ಅಲ್ಪಸಂಖ್ಯಾತರು ಹಿಂದುಳಿದವರ ಕೈಗೆ ಸಿಟ್ಟು ಕೈಗೆ ಸಿಟ್ಟು ಬಂದ್ರೆ ಎಲ್ಲರೂ ಚೂಚೂರಾಗ್ಬಿಡ್ತಾರೆ ಅನ್ನೋದು ಕೂಡ ನೆನಪಿರ್ಬೇಕು. ಇದು ಉದಾಹರಣೆ ಇವತ್ತು ಬಂದು ಅವ್ರಿಗೆ ಸೂಚನೆ ಕೊಡ್ತಾ ಇದೆ. ಇವತ್ತು ಅವ್ರಿಗೆ ಇದು ಗಂಟೆಗೆ ಬರ್ಸಕ್ಕೆ ಇವತ್ತು ಹುಷಾರು. ನಿಮಗೆಲ್ಲ ಭಾಳ ದಿವಸ ನಿಮ್ದು ಯಾಮರ್ಸೋದು ಉಳ್ಳೇಕೆಲ್ಲ ನೀವು ಭಾಳ ನಾವೆಲ್ಲರೂ ಇವತ್ತಲ್ಲ ನಾಳೆ ಒಂದಾಗಿ ಆಗ್ತೀರಿ. ದೇಶ ನಮ್ಮದೇ, ನಮ್ಮದೇ ದೇಶ, ನಮ್ಮ ಭಾರತ, ನಮ್ಮ ಸಂವಿಧಾನ ನಮ್ಮದೇ ಅಂತ ಹೇಳ್ತಾ ನನ್ನ ಮಾತನ್ನ ಎಲ್ಲರೂ ಕೇಳಿಸಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.